ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಯಾವುದ್ರ ಬಗ್ಗೆ ಮಾತಾಡೋಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ಕ್ರೀನಲ್ಲಿ, ಇದು ಪರಪ್ಪನ ಅಗ್ರಹಾರ ರೆಸಾರ್ಟ್. ಸೆಂಟ್ರಲ್ ಜೈಲಲ್ಲಿದ್ದರು ರಾಜನಿಂತ ರಾಜನಂತಿದ್ದಾನೆ ದತ್ತ. ಇದು ಹೆಡ್ಲೈನ್ಸು. ಇನ್ನು ಕೆಲವು ಕೆಲವು ನ್ಯೂಸ್ ಚಾನಲಲ್ಲಿ ಬೇರೆ ಬೇರೆ ಥರ ಇದೆ, ಡಿ ಗ್ಯಾಂಗು ಅದು ಇದು ಅಂತ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ಫಸ್ಟು. ಏನು ಅಂತಂದರೆ, ನಾನು ಕೂಡ ಒಬ್ಬ ಡಿ ಬಾಸ್ ಫ್ಯಾನ್ ಅಷ್ಟೇ. ಅದೇನೇ ಆಗಿರಲಿ ಅದೆಲ್ಲ ಸೈಡಿಗೆ, ನಾನು ಮೊದಲಿಗೆ ಡಿ ಬಾಸ್ ಫ್ಯಾನ್. ಓಕೆ, ಅದು ಸಿನಿಮಾ ನೋಡಿ ಡಿ ಫ್ಯಾ ಡಿ ಬಾಸ್ ಫ್ಯಾನ್ ಆಗಿದ್ದು ಚಿಕ್ಕದಿರ್ಬೇಕಾದ್ರೆ. ಆದರೆ ಬರ್ತಾ ನಾ ಬರ್ತಾ ನಾನು ಅವರಿಗೆ ಡೈ ಹಾರ್ಡ್ ಫ್ಯಾನ್ ಆಗಿದ್ದು ಯಾವಾಗ ಅಂತಂದರೆ, ಅವ್ರು ಮಾಡ್ತಿರುವಂತಹ ಸಾಮಾಜಿಕ ಕೆಲಸ ಕಾರ್ಯಗಳು ನೋಡಿ ಇನ್ನೂ ಜಾಸ್ತಿ ಅವ್ರ ಮೇಲೆ ಅಭಿಮಾನ ಜಾಸ್ತಿ ಆಯಿತು. ಸೊ ಇವಾಗ ಮೇಯ್ನ್ ಪಾಯಿಂಟಿಗೆ ಬರೋದಾದರೆ, ಡೇ ಒನ್ ಅವರು ಯಾವಾಗ ಅರೆಸ್ಟ್ ಆದ್ರಲ್ಲ, ಅವತ್ತಿಂದ ಇವತ್ತುವರೆಗೂ ನಾನು ಒಂದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಕೆಲವು ತುಂಬ ನೋಡ್ಬಿಟ್ಟಿದ್ದೀವಿ, ಆಗ್ತಾನೆ ಇಲ್ಲ ಅನ್ನೋ ರೇಂಜಿಗೂ ಇತ್ತು. ಬಟ್ ಓಕೆ, ಇರಲಿ, ಏನೋ ಮಾತಾಡ್ತಾ ಇದ್ದಾರೆ ಮಾತಾಡಲಿ ಅಂತ ಸುಮ್ಮನೆ ಇದ್ವಿ ನಾವು. ಆದರೆ ಸ್ನೇಹಿತರೆ, ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಮಾತಾಡ್ತಾ ಇಲ್ಲ, ಡಿ ಬಾಸ್ ಫ್ಯಾನ್ಸ್ ಅವರು ಇವರು ಏನೇನೋ ಮಾತಾಡ್ಬಿಟ್ರು. ಫೈನಲಿ ಅವರು ಬಾಸ್ ಬಗ್ಗೆ ಹೇಳ್ದಿರ ಬಾಸ್ ಫ್ಯಾನ್ಸ್ ಬಗ್ಗೆನೂ ಮಾತಾಡ್ಬಿಟ್ರು. ಅಷ್ಟು ಒಂದು ಅಷ್ಟು ಕೆಳಗಡೆ ಹೋಗ್ಬಿಟ್ಟಿದ್ದಾರೆ ನ್ಯೂಸ್ ಚಾನಲ್. ಏನು ಕಾರಣ ಅಂತ ಗೊತ್ತಿಲ್ಲ, ಇರಲಿ ಪರವಾಗಿಲ್ಲ. ಬಟ್ ಇವಾಗ ಬಂದಿರೋ ವಿಷಯ ಏನು ಅಂತಂದರೆ, ದರ್ಶನ್ ಅವರು ಜೈಲೊಳಗೆ ಟೀ ಮತ್ತು ಸಿಗರೇಟ್ನ ಸೇದಿದಾರಂತೆ. ಏನು ಹೇಳ್ಬೇಕು ಇದಕ್ಕೆ? ಅಷ್ಟು ಒಂದು ಕಾಮನ್ ಸೆನ್ಸ್ ಇದೆಯಾ ಇಲ್ವಾ ಗೊತ್ತಿಲ್ಲ. ದರ್ಶನ್ ಅವರೇ ಫಸ್ಟ್ ಜೀವನದಲ್ಲಿ ಮೊದಲನೇ ಕೊಲೆ ಮಾಡಿದ್ದಾರೆ, ದರ್ಶನ್ ಅವರೇ ಜೈಲೊಳಗೆ ಫಸ್ಟ್ ಟೈಮು ಟೀ ಮತ್ತು ಸಿಗರೇಟ್ ಸೇದಿದ್ದಾರೆ ಅನ್ನೋ ಥರ ಈ ನ್ಯೂಸ್ ಚಾನಲ್ಸ್ಗಳು ತೋರಿಸ್ತಾ ಇದ್ದಾರೆ. ಯಾಕೆ ಅವ್ರು ಹೇಳ್ತಾರೆ ಕೆಲವರು, ಅವರಿಗೆ ದುಃಖ ಸ್ವಲ್ಪನೂ ಇದೇ ದುಃಖನೇ ಆಗಿಲ್ಲ ಅವರಿಗೆ ಕೊಲೆ ಮಾಡಿರೋದಕ್ಕೆ, ಇವ್ರು ನೋಡಿದಾರೆ ಕೊಲೆ ಮಾಡಿರೋದು. ಫಸ್ಟ್ ಆಫ್ ಆಲ್ ಇನ್ನೊಂದು, ಅವರು ಮನುಷ್ಯರೇ ಅಲ್ವಾ, ಒಬ್ಬ ಮನುಷ್ಯ ಅವನು ಕೂಡ, ಅವನಿಗೂ ಮನಸ್ಸಿರುತ್ತೆ. ಇವ್ರು ಹೇಳೋ ಪ್ರಕಾರ ಹೆಂಗಿರ್ಬೇಕು ಅಂತಂದರೆ, ಮೂಲೆಯಲ್ಲೆಲ್ಲೋ ಕೂತ್ಕೊಂಡು ಸಪ್ಪಗೆ ಕೂತ್ಕೊಂಡಿರ್ಬೇಕಾಯ್ತು. ಹಂಗಿದ್ರೆ ಇವ್ರಿಗಿಷ್ಟ, ಇಲ್ಲ ಅಂತಂದರೆ ಇಲ್ಲ. ಆ ಥರ ಇದೆ ಇವ್ರ ಮನಸ್ಥಿತಿಗಳು. ಈ ನ್ಯೂಸ್ ಚಾನಲ್ಸ್ ನೋಡಿ, ಇಲ್ಲಿ ಬುದ್ಧಿವಂತರನ್ನೆಲ್ಲ ಕರೆದು ಕೂರಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಏನಕ್ಕೆ? T R P. ಇವರಿಗೆ ದರ್ಶನ್ ಅವ್ರ ಹೆಸರು ಹೇಳಿದ್ರೆ ಹೇಳಿದ್ರೇನೆ ಇವ್ರು ಹೊಟ್ಟೆ ತುಂಬೋದು, ಇಲ್ಲಾಂದ್ರೆ ನಿದ್ದೆ ಬರೋದು ರಾತ್ರಿ, ಆ ಥರ ಆಗ್ಬಿಟ್ಟಿದೆ. ಹಾ, ಒಬ್ಬ ಮನುಷ್ಯ ಕೆಳಗೆ ಬೀಳ್ತಿದ್ದಾನೆ ಅಂತಂದ್ರೆ ತುಳಿಯೋದಕ್ಕೆ ಸಾವಿರ ಜನ ಇದ್ದಾರೆ, ಆದರೆ ಅವ್ರನ್ನ ಕಾಪಾಡೋದಕ್ಕೆ ನಮ್ಮಂಥ ಫ್ಯಾನ್ಸ್ಗಳು ಲಕ್ಷಾಂತರ ಜನ ಇದೀವಿ. ಅದನ್ನ ತಿಳ್ಕೊಳ್ಳಿ ಫಸ್ಟು. ಸುಮ್ಮನೆ ಒಂದು ನ್ಯೂಸ್ ಚಾ ನ್ಯೂಸ್ ಮಾಡಬೇಕು ಅಂತ ಮಾಡಕ್ಕೆ ಹೋಗ್ಬೇಡಿ. ನ್ಯೂಸ್ ಮಾಡೋಕ್ಕೆ ಅಂತಲೇ ಬೇಜಾನಿದೆ. ಮೊನ್ನೆ ಒಂದು ಕೇಸ್ ಆಯಿತು, ರೇಪ್ ಕೇಸ್ ಆಯಿತು. ನೀವು ಎಷ್ಟು ದಿನ ಚ ನ್ಯೂಸ್ ಚಾನಲಲ್ಲಿ ಅದನ್ನ ವೀಡಿಯೋ ಹಾಕಿದ್ರಿ? ಹಾಂ, ಅವರಿಗೆ ನ್ಯಾಯ ಕೊಡ್ಸಿದ್ರ ನೀವು? ಆಯ್ತಾ ನಿಮ್ಮ ಕೈಲಿ ನ್ಯಾಯ ನ್ಯಾಯ ಕೊಡ್ಸೋದಕ್ಕೆ? ಅದರಲ್ಲೂ ಕನ್ನಡ ಕನ್ನಡ ನ್ಯೂಸ್ ಚಾನಲ್ಸ್ ಬಗ್ಗೆ ನಾನು ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಇವ್ರಿಗೆ ಇವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ ಇವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ನಾವೇ ಅನ್ನೋ ರೇಂಜಿಗೆ ಹೋಗ್ಬಿಟ್ಟಿದ್ದಾರೆ. ಇದೆ ಕನ್ನಡದಲ್ಲಿ ಒಂದು ಒಳ್ಳೆ ಚಾನಲ್ ಇದೆ, ನ್ಯೂಸ್ ಚಾನಲ್, ಯಾವ್ದು ಗೊತ್ತಾ? ವಿಜಯ ಟೈಮ್ಸ್. ನಾನು ಕೂಡ ಫಾಲೋ ಮಾಡ್ತೀನಿ ಅದಕ್ಕೆ. ಅವ್ರು ಮಾಡೋ ಥರ ನ್ಯೂಸ್ ಮಾಡ್ರಿ, ಥ ಅವ್ರು ಮಾಡೋ ಥರ ನ್ಯೂಸ್ ಮಾಡಿ, ಅದು ನ್ಯೂಸ್ಗಳು ಅಂತ ಹೇಳಿದ್ರೆ ಜನಕ್ಕೆ ಉಪಯೋಗ ಆಗೋಂಥವ್ರು ಇರಬೇಕು. ನಮಗೆ ಗೊತ್ತಿಲ್ವಾ ದರ್ಶನ್ ಅವ್ರು ಹೊರಗಡೆ ಹೋಗಿರೋದು, ಅಥವಾ ಬೇರೆ ಜನಗಳಿಗೆ ಗೊತ್ತಿಲ್ವಾ ಅವ್ರೇನು ಮಾಡ್ಬಿಟ್ಟು ಹೋಗಿದ್ದಾರೆ ಅಂತ? ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ಶಿಕ್ಷೆ ಕೊಡೋಕ್ಕೆ ಕಾನೂನಿದೆ. ಅದು ಬಿಟ್ಟು ಏನು ಹೇಳ್ಬೇಕು ನಿಮಗೆಲ್ಲ? ಒಬ್ಬ ಮಾ ನ್ಯೂಸ್ ಮಾಡೋದಕ್ಕೆ ನ್ಯೂಸ್ ಮಾಡ್ತಾ ಇದೀವಿ ಅಂತಂದರೆ ಸಾಮಾನ್ಯ ಜ್ಞಾನ ಇರಬೇಕು. ದರ್ಶನ್ ಅವರು ಕೊಲೆ ಮಾ ಇದು ಸಿಗರೇಟ್ ಸೇದಿದ್ರಂತೆ ಇವರು ಅವ್ರ ಮನೆ ರೇಣುಕಾಸ್ವಾಮಿ ಮನೆಗೆ ಹೋಗ್ತಾರೆ. ಅವ್ರನ್ನಾರು ನೆಮ್ಮದಿಯಾಗಿ ಇರಕ್ ಬಿಡ್ರಿ. ನಿಮಗೇನು ಅನಿಸ್ತಾ ಇದೆ, ನಿಮಗೇನು ಅನಿಸ್ತಾ ಇದೆ? ಅವ್ರಿಗೆ ಕಾಲ್ ಮಾಡ್ತಾರೆ, ನಿಮಗೆ ಹೆಂಗೆ ಅನಿಸ್ತು? <laughs> ನೀವೆಲ್ಲ ನ್ಯೂಸ್ ಚಾನಲ್ಗಳು, ಆ್ಯಂಕರ್ಗಳು, ಅಯ್ಯೋ ಅವರು ಎದೆ ಇಟ್ಕೊಂಡು ಸತ್ತೋಗ್ಬೇಕು, ನಮ್ಮ ಚಾನಲ್ ಫಸ್ಟ್ ಹೇಳ್ಬೇಕು, ನಮ್ಮ ಚಾನಲ್ ಫಸ್ಟ್ ಹೇಳ್ಬೇಕು ಅಂತ. ಇನ್ನೊಂದು ವಾರ ಇದೇ ಸಿಗರೇಟು ಟೀ, ಅದನ್ನು ಯಾವ್ದಾರು ಒಂದು ಟ್ರೋಲ್ ಮಾಡಿಬಿಡಿ. ಶೆಡ್ಡಿಗೆ ಬಾ ಅನ್ನೋ ಮಾಡಿದ್ರಲ್ಲ ಅದೇ ಥರ ಇದನ್ನು. ಏನು ಬಾಳ್ರಯ್ಯ ನಿಮ್ದೆಲ್ಲ. ಹಾಂ ಸ್ನೇಹಿತರೆ, ನಾನು ಹೇಳಕ್ಕೆ ಬಂದಿದ್ದಿಷ್ಟೇ, ಯಾರೂ ಮಾಡದೇ ಇರೋವಂಥ ತಪ್ಪೇನಲ್ಲ. ತಪ್ಪು ಮಾಡಿದರೆ ಕಾನೂನಿದೆ, ಶಿಕ್ಷೆ ಕೊಡ್ತಾರೆ. ನಾನು ಫ್ಯಾನ್ ಆಗಿ ಹೇಳ್ತೀನಿ, ತಪ್ಪು ಮಾಡಿದರೆ ಶಿಕ್ಷೆನ ಕಾನೂನು ಕೊಡುತ್ತೆ, ಅದಕ್ಕೆ ನಾವು ಭದ್ರಾಗಿದ್ದೀವಿ. ಆದರೆ ನಮ್ಮ ಬಾಸ್ನ ಬಿಟ್ಕೊಡೋ ಮಾತೇ ಇಲ್ಲ. ಯಾರು ಏನೇ ಹೇಳಲಿ ಅಷ್ಟೇ, ನಮ್ಮ ಬಾಸ್ಗೆ ನಾವಿದ್ದೇ ಇರ್ತೀವಿ. ಜೈ ಡಿ ಬಾಸ್ ಅಂತ ಹೇಳ್ತೀನಿ. ಸ್ನೇಹಿತರೆ, ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆಯೇ ತುಂಬ ಜನ ಬಂದ್ಬಿಟ್ಟು ಇಲ್ಲಿ ಏನೇನೋ ಮಾತಾಡೋಗ್ಬೋದು, ಬಟ್ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೆಲ್ಲ ಆನ್ಸರ್ ನಾವು ಬಾಸ್ ಹೊರಗಡೆ ಬಂದಮೇಲೆ ಕೊಡ್ತೀವಿ ಶೀಘ್ರದಲ್ಲೇ. Thank you, thank you so much.